ನಮಸ್ಕಾರ ಸ್ನೇಹಿತರೆ, ಈ ವಿಡಿಯೋದಲ್ಲಿ ನಾವು ಪ್ರಧಾನಿ ಹುದ್ದೆಗೆ ಏರೋ ಸಮಯದಲ್ಲಿ ನಮ್ಮ ಪ್ರಧಾನಿಗಳ ವಯಸ್ಸು ಎಷ್ಟಿತ್ತು, ಯಾರು ಅತಿ ಹಿರಿಯ ಪ್ರಧಾನಿ ಹಾಗೂ ಯಾರು ಅತಿ ಕಿರಿಯ ಪ್ರಧಾನಿ ಅಂತ ನೋಡ್ತಾ ಹೋಗೋಣ. ಮೊದಲನೇದಾಗಿ ಭಾರತದ ಮೊದಲ ಪ್ರಧಾನಿಯಾಗಿದ್ದ jawaharlalnehru ರವರು ಮೊದಲ ಬಾರಿ ಪ್ರಧಾನಿಯಾದಾಗ ಅವರ ವಯಸ್ಸು ಐವತ್ತೇಳು ವರ್ಷ ಇನ್ನೂರ ಎಪ್ಪತ್ನಾಲ್ಕು ದಿನ ಆಗಿತ್ತು. ನಂತರ ಹಂಗಾಮಿ ಪ್ರಧಾನಿಯಾಗಿದ್ದ ಗುಲ್ಜಾರಿಲಾಲ್ ನಂದಾ ಪ್ರಧಾನಿಯಾದಾಗ ಅವರ ವಯಸ್ಸು ಅರವತ್ತೈದು ವರ್ಷ ಮುನ್ನೂರ ಎಪ್ಪತ್ತೆಂಟು ದಿನ ಆಗಿತ್ತು. ಲಾಲ್ ಬಹದ್ದೂರ್ ಶಾಸ್ತ್ರಿ ಪ್ರಧಾನಿಯಾದಾಗ ಐವತ್ತೊಂಬತ್ತು ವರ್ಷ ಇನ್ನೂರ ಐವತ್ತೊಂದು ದಿನ ಆಗಿತ್ತು. ಇಂದಿರಾ ಗಾಂಧಿ ಮೊದಲ ಬಾರಿ ಪ್ರಧಾನಿಯಾದಾಗ ಆಗ ಅವರ ವಯಸ್ಸು ನಲವತ್ತೆಂಟು ವರ್ಷ ಅರವತ್ತಾರು ದಿನ ಆಗಿತ್ತು. ಮೊರಾರ್ಜಿ ದೇಸಾಯಿ ಪ್ರಧಾನಿಯಾದಾಗ ಅವರ ವಯಸ್ಸು ಎಂಬತ್ತೊಂದು ವರ್ಷ ಇಪ್ಪತ್ನಾಲ್ಕು ದಿನ ಆಗಿತ್ತು. ಚರಣ್ ಸಿಂಗ್ ಪ್ರಧಾನಿಯಾದಾಗ ಆಗ ಅವರ ವಯಸ್ಸು ಎಪ್ಪತ್ತಾರು ವರ್ಷ ಇನ್ನೂರ ಹದಿನೇಳು ದಿನ ಆಗಿತ್ತು. ರಾಜೀವ್ ಗಾಂಧಿ ಪ್ರಧಾನಿಯಾದಾಗ ಆಗ ಅವರ ವಯಸ್ಸು ನಲವತ್ತು ವರ್ಷ ಎಪ್ಪತ್ತೆರಡು ದಿನ ಆಗಿತ್ತು. ವಿ ಪಿ ಸಿಂಗ್ ಪ್ರಧಾನಿಯಾದಾಗ ಆಗ ಅವರ ವಯಸ್ಸು ಐವತ್ತೆಂಟು ವರ್ಷ ನೂರ ಅರವತ್ತು ದಿನ ಆಗಿತ್ತು. ಚಂದ್ರಶೇಖರ್ ಪ್ರಧಾನಿಯಾದಾಗ ಆಗ ಅವರ ವಯಸ್ಸು ಅರವತ್ತ್ಮೂರು ವರ್ಷ ಇನ್ನೂರ ಏಳು ದಿನ ಆಗಿತ್ತು. ಪಿ ವಿ ನರಸಿಂಹರಾವ್ ಪ್ರಧಾನಿಯಾದಾಗ ಆಗ ಅವರ ವಯಸ್ಸು ಅರವತ್ತೊಂಬತ್ತು ವರ್ಷ ಮುನ್ನೂರ ಐವತ್ತೆಂಟು ದಿನ ಆಗಿತ್ತು. ಅಟಲ್ ಬಿಹಾರಿ ವಾಜಪೇಯಿ ಪ್ರಧಾನಿಯಾದಾಗ ಆಗ ಅವರ ವಯಸ್ಸು ಎಪ್ಪತ್ತೊಂದು ವರ್ಷ ನೂರ ನಲವತ್ತ್ಮೂರು ದಿನ ಆಗಿತ್ತು. ಎಚ್ ಡಿ ದೇವೇಗೌಡರವರು ಪ್ರಧಾನಿಯಾದಾಗ ಆಗ ಅವರ ವಯಸ್ಸು ಅರವತ್ತ್ಮೂರು ವರ್ಷ ಹದಿನಾಲ್ಕು ದಿನ ಆಗಿತ್ತು. I K Gujral ಪ್ರಧಾನಿಯಾದಾಗ ಆಗ ಅವರ ವಯಸ್ಸು ಎಪ್ಪತ್ತೇಳು ವರ್ಷ ನೂರ ಮೂವತ್ತೆಂಟು ದಿನ ಆಗಿತ್ತು. ಮನಮೋಹನ್ ಸಿಂಗ್ ಪ್ರಧಾನಿಯಾದಾಗ ಆಗ ಅವರ ವಯಸ್ಸು ಎಪ್ಪತ್ತೊಂದು ವರ್ಷ ಇನ್ನೂರ ಮೂವತ್ತೊಂಬತ್ತು ದಿನ ಆಗಿತ್ತು. ಹಾಗೂ ಈಗ ಪ್ರಧಾನಿಯಾಗಿರುವ narendramodi ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಮೊದಲ ಬಾರಿ ಪ್ರಧಾನಿಯಾದಾಗ ಆಗ ಅವರ ವಯಸ್ಸು ಅರವತ್ತ್ಮೂರು ವರ್ಷ ಇನ್ನೂರ ಐವತ್ತೊಂದು ದಿನ ಆಗಿತ್ತು. ಇನ್ನು ಭಾರತದ ಪ್ರಧಾನಿಯಾದ ಅತಿ ಚಿಕ್ಕ ವಯಸ್ಸಿನವರು ಯಾರು ಅಂತ ನೋಡೋದಾದ್ರೆ ಅದು ರಾಜೀವ್ ಗಾಂಧಿ. ಇವರು ತಮ್ಮ ನಲವತ್ತನೇ ವರ್ಷಕ್ಕೆ ಭಾರತದ ಪ್ರಧಾನಿಯಾಗಿದ್ದರು. ಬಿಟ್ಟರೆ ಇಂದಿರಾ ಗಾಂಧಿ ನಲವತ್ತೆಂಟನೇ ವರ್ಷಕ್ಕೆ ಪ್ರಧಾನಿಯಾಗಿದ್ದರು. ಇನ್ನು ಭಾರತದ ಪ್ರಧಾನಿಯಾಗಿದ್ದ ಅತ್ಯಂತ ಹಿರಿಯ ವ್ಯಕ್ತಿ ಯಾರು ಅಂತ ನೋಡೋದಾದ್ರೆ ಅದು ಮೊರಾರ್ಜಿ ದೇಸಾಯಿ. ಇವರು ಪ್ರಧಾನಿ ಹುದ್ದೆಯಿಂದ ಇಳಿಯುವ ಹೊತ್ತಿಗೆ ಇವರ ವಯಸ್ಸು ಎಂಬತ್ನಾಲ್ಕು ವರ್ಷ ಆಗಿತ್ತು. ಬಿಟ್ಟರೆ ಮನಮೋಹನ್ ಸಿಂಗ್ ಪ್ರಧಾನಿ ಹುದ್ದೆಯಿಂದ ಇಳಿಯುವ ಹೊತ್ತಿಗೆ ಅವರ ವಯಸ್ಸು ಎಂಬತ್ತೆರಡು ವರ್ಷ ಆಗಿತ್ತು. ಇನ್ನು ವಯಸ್ಸಿನ ಆಧಾರದಲ್ಲಿ ಯಾರು ಅತಿ ಹಿರಿಯ ಹಾಗೂ ಯಾರು ಅತಿ ಕಿರಿಯ ಪ್ರಧಾನಿ ಅಂತ ನೋಡೋದಾದರೆ ಸಾವಿರದ ಎಂಟುನೂರ ಎಂಬತ್ತೊಂಬತ್ತರಲ್ಲಿ ಜನಿಸಿದ್ದ ನೆಹರು ಅತಿ ಹಿರಿಯ ಪ್ರಧಾನಿಯಾಗಿದ್ದಾರೆ. ಅವರು ಈಗ ಇದ್ದಿದ್ದರೆ ಅವರಿಗೆ ನೂರ ಮೂವತ್ತಾರು ವರ್ಷ ವಯಸ್ಸಾಗ್ತಿತ್ತು. ಮೊರಾರ್ಜಿ ದೇಸಾಯಿ ಈಗ ಇದ್ದಿದ್ದರೆ ನೂರ ಇಪ್ಪತ್ತೊಂಬತ್ತು ವರ್ಷ ವಯಸ್ಸಾಗ್ತಿತ್ತು. ಗುಲ್ಜಾರಿಲಾಲ್ ನಂದಾ ಇದ್ದಿದ್ದರೆ ಅವರಿಗೆ ನೂರ ಇಪ್ಪತ್ತೇಳು ವರ್ಷ ವಯಸ್ಸಾಗ್ತಿತ್ತು. ಚರಣ್ ಸಿಂಗ್ ಇದ್ದಿದ್ರೆ ಅವರಿಗೆ ನೂರ ಇಪ್ಪತ್ತ್ಮೂರು ವರ್ಷ ವಯಸ್ಸಾಗ್ತಿತ್ತು. ಲಾಲ್ ಬಹದ್ದೂರ್ ಶಾಸ್ತ್ರಿ ಇದ್ದಿದ್ರೆ ಅವರಿಗೆ ನೂರ ಇಪ್ಪತ್ತೊಂದು ವರ್ಷ ವಯಸ್ಸಾಗ್ತಿತ್ತು. ಇಂದಿರಾ ಗಾಂಧಿ ಇದ್ದಿದ್ರೆ ಅವರಿಗೆ ನೂರ ಎಂಟು ವರ್ಷ ವಯಸ್ಸಾಗ್ತಿತ್ತು. I K Gujral ಇದ್ದಿದ್ರೆ ಅವರಿಗೆ ನೂರ ಆರು ವರ್ಷ ವಯಸ್ಸಾಗ್ತಿತ್ತು. ಪಿ ವಿ ನರಸಿಂಹರಾವ್ ಇದ್ದಿದ್ರೆ ಅವರಿಗೆ ನೂರ ನಾಲ್ಕು ವರ್ಷ ವಯಸ್ಸಾಗ್ತಿತ್ತು. ಅಟಲ್ ಬಿಹಾರಿ ವಾಜಪೇಯಿ ಇದ್ದಿದ್ರೆ ಅವರಿಗೆ ನೂರ ಒಂದು ವರ್ಷ ವಯಸ್ಸಾಗ್ತಿತ್ತು. ಚಂದ್ರಶೇಖರ್ ಇದ್ದಿದ್ರೆ ಅವರಿಗೆ ತೊಂಬತ್ತೆಂಟು ವರ್ಷ ವಯಸ್ಸಾಗ್ತಿತ್ತು. ವಿ ಪಿ ಸಿಂಗ್ ಇದ್ದಿದ್ರೆ ಅವರಿಗೆ ತೊಂಬತ್ನಾಲ್ಕು ವರ್ಷ ವಯಸ್ಸಾಗ್ತಾ ಇತ್ತು. ಮನಮೋಹನ್ ಸಿಂಗ್ ಇದ್ದಿದ್ರೆ ಅವರಿಗೆ ತೊಂಬತ್ಮೂರು ವರ್ಷ ವಯಸ್ಸಾಗ್ತಾ ಇತ್ತು. ಎಚ್ ಡಿ ದೇವೇಗೌಡ ಅವರಿಗೆ ಪ್ರಸ್ತುತ ತೊಂಬತ್ತೆರಡು ವರ್ಷ ವಯಸ್ಸಾಗಿದೆ. ರಾಜೀವ್ ಗಾಂಧಿ ಇದ್ದಿದ್ರೆ ಇಲ್ಲಿಗೆ ಎಂಬತ್ತೊಂದು ವರ್ಷ ವಯಸ್ಸಾಗ್ತಾ ಇತ್ತು. ಇನ್ನು ಈಗ ಪ್ರಧಾನಿಯಾಗಿರೋ narendramodi ಅತಿ ಕಿರಿಯ ಪ್ರಧಾನಿಯಾಗಿದ್ದಾರೆ. ಇವರಿಗೆ ಪ್ರಸ್ತುತ ಎಪ್ಪತ್ತೈದು ವರ್ಷ ವಯಸ್ಸಾಗಿದೆ. ಸೊ ಇದಾಗಿತ್ತು ಸ್ನೇಹಿತರೆ, ಭಾರತದ ಹಿರಿಯ ಹಾಗೂ ಕಿರಿಯ ಪ್ರಧಾನಮಂತ್ರಿಗಳ ಬಗ್ಗೆ ತಿಳಿಸಿಕೊಡುವಂತಹ ಪ್ರಯತ್ನ. ನಮ್ಮ ವರದಿ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.